ಮಧುರಂ ನಯನಂ ಮಧುರಂ ಹಸಿತಂ ಮಧುರಂ.
ಡಿಮ್ಯಾಂಡ್ ಇದ್ದಾವೆ. ಆ 6 ಡಿಮ್ಯಾಂಡು.
ಆಟೋ ಚಾಲಕರು, ಸಹಾಯಕರು, ಲೋಡರ್ಸ್ಗಳು ಏನಿದ್ದೀರಿ, ನಿಮಗೆ ಸಂವಿಧಾನಾತ್ಮಕವಾಗಿ ಸಿಗಬೇಕಾದಂತ ಆಚರಣಾ ಅಧಿಕಾರಿಗಳು ರಮಾಮಣಿ ಮೇಡಮ್ ಇದ್ದಾರೆ, ಅವರಿಗೆ ಸಿಹಿ ಸುದ್ದಿ ಮುಂದೆ ಸಿಗುತ್ತೆ. ಹಕ್ಕೊತ್ತಾಯಗಳು: ಬಿಬಿಎಂಪಿ ಘನತ್ಯಾಜ್ಯ ನಿರ್ವಹಣೆಯ ಚಾಲಕ, ಸಹಾಯಕ, ಲೋಡರ್ಸ್ಗಳನ್ನು ಬೆಂಗಳೂರು ಘನತ್ಯಾಜ್ಯ ನಿರ್ವಹಣಾ ನಿಯಮಿತ ಸಂಸ್ಥೆಯ ಕಾರ್ಮಿಕರೆಂದು ಘೋಷಣೆ ಮಾಡಿ ಗುರುತಿನ ಚೀಟಿ ನೀಡಿ ಸಂಸ್ಥೆಯ ವತಿಯಿಂದಲೇ ನೇರವಾಗಿ ಕಾರ್ಮಿಕ ಬ್ಯಾಂಕ್ ಖಾತೆಗೆ ತಿಂಗಳ ವೇತನ ಜಮಾ ಆಗುವಂತೆ ನೇರ ವೇತನ ಪಾವತಿ ಆದೇಶ ಜಾರಿ ಮಾಡಬೇಕು. ಎರಡನೇದು, ಐಪಿಡಿ ಸಾಲಪ್ಪ ವರದಿಯ ಸರ್ಕಾರಿ ಸುತ್ತೋಲೆ ಅಂಶ 6ರ ಅನುಸಾರ BSWML ಸಂಸ್ಥೆಯಲ್ಲಿ ಕಾಯಂ ಕಾರ್ಮಿಕರೆಂದು ವಿಲೀನ ಆದೇಶ ಮಾಡಿ ಅನುಷ್ಠಾನ ಮಾಡಬೇಕು. ಮೂರನೇದು, ದಿನಾಂಕ 2-5-2023ರ ಸರ್ಕಾರದ ಅಪರ ಮುಖ್ಯ ಕಾರ್ಯದರ್ಶಿ, ನಗರಾಭಿವೃದ್ಧಿ ಇಲಾಖೆ ರವರ ಪತ್ರದ ಸಂಖ್ಯೆ ನ.ಆ.ಇ 143 SFC 2022ರಲ್ಲಿ ನಿರ್ದೇಶಿಸಿರುವಂತೆ ಬಿಬಿಎಂಪಿಯಲ್ಲಿ ಚಾಲಕ, ಸಹಾಯಕ, ಲೋಡರ್ಸ್ಗಳಿಗೆ 2000 ಸಂಕಷ್ಟ ಭತ್ಯೆಯನ್ನು ಹಾರ್ಡ್ಶಿಪ್ ಅಲವಾನ್ಸ್ ಅಂತ ಕಾರ್ಮಿಕರ ಬ್ಯಾಂಕ್ ಖಾತೆಗೆ ಪ್ರತಿ ತಿಂಗಳು ಜಮೆ ಆಗುವಂತೆ ಅನುಷ್ಠಾನ ಮಾಡಬೇಕು. ನಾಲ್ಕನೇದು, ಚಾಲಕ, ಸಹಾಯಕ, ಲೋಡರ್ಸ್ಗಳಿಗೆ ಹಾಲಿ ಬಿಬಿಎಂಪಿಯಲ್ಲಿ ಡಿಪಿಎಸ್ ಪೌರ ಕಾರ್ಮಿಕರಿಗೆ ಚಾಲ್ತಿಯಲ್ಲಿರುವಂತೆ BSWML ಮೂಲಕ ಚಾಲಕ, ಸಹಾಯಕ, ಲೋಡರ್ಸ್ಗಳಿಗೆ ಶವ ಸಂಸ್ಕಾರ ಭತ್ಯೆ 20,000, ಬಿಸಿಯೂಟ ಭತ್ಯೆ, ಮರಣ ಪರಿಹಾರ 10 ಲಕ್ಷ ರುಗಳು, ಪೌರ ಕಾರ್ಮಿಕರ ದಿನಾಚರಣೆ ಅಂಬೇಡ್ಕರ್ ಬೋನಸ್, ಕಾರ್ಮಿಕರ ಮಕ್ಕಳ ಶಾಲಾ ಶುಲ್ಕ ಮರುಪಾವತಿ ಯೋಜನೆ ಜಾರಿ ಮಾಡಬೇಕು. ಐದನೇದು, ಅನೈರ್ಮಲ್ಯ ಸ್ವಚ್ಛ ಮಾಡುತ್ತಾ ಸಾಂಕ್ರಾಮಿಕ ರೋಗಗಳಿಗೆ ಬಲಿಯಾಗಿ ಇಳಿ ವಯಸ್ಸಿನಲ್ಲೇ ಅಕಾಲ ಮೃತ್ಯುವಿಗೆ ಗುರಿಯಾಗುವ ಕಾರ್ಮಿಕರ ಕುಟುಂಬಗಳಿಗೆ ಆರ್ಥಿಕ ಆಸರೆ ಒದಗಿಸಲು 25 ಲಕ್ಷ ರೂಪಾಯಿಗಳ ಜೀವ ವಿಮಾ ಯೋಜನೆ ಜಾರಿ ಮಾಡಬೇಕು ಹಾಗೂ ಕ್ಯಾಶ್ಲೆಸ್ ಹೆಲ್ತ್ ಕಾರ್ಡ್ ಕೊಡಬೇಕು, ಅಂದ್ರೆ ಆ ಕಾರ್ಡ್ ಕೊಡಬೇಕು. ಆರನೇದು, ಕಾರ್ಮಿಕರ ವೇತನದಲ್ಲಿ ಪ್ರತಿ ತಿಂಗಳು ಕಟಾವು ಮಾಡುವ ESI, PF ಮೊತ್ತ ಪ್ರತಿ ತಿಂಗಳು ESI ಮತ್ತು PF ಇಲಾಖೆಗಳಿಗೆ ಕಾರ್ಮಿಕ ಮೊತ್ತ ಜಮಾ ಮಾಡಲು ಹಾಗೂ ನಿರ್ವಹಣೆ ಮಾಡಲು BSMW ನ ಸಂಸ್ಥೆ ESI ಮತ್ತು PF ನಿರ್ವಹಣಾ ಶಾಖೆಯನ್ನು ಆರಂಭಿಸಿ ನೋಡಲ್ ಅಧಿಕಾರಿ ಹಾಗೂ ಸಿಬ್ಬಂದಿಯನ್ನು ನೇಮಿಸಿ ಕಾರ್ಮಿಕರು ತಮ್ಮ ESI ಮತ್ತು PF ಸಮಸ್ಯೆಗಳಿಗೆ ಪರಿಹಾರ ಕಾಣಲು ವ್ಯವಸ್ಥೆ ಜಾರಿ ಮಾಡಬೇಕು. ಇದು ನಮ್ಮ 6 ಹಕ್ಕೊತ್ತಾಯಗಳು. ಇದು ಇಲ್ಲಿ ಸರ್ಕಾರಿ ಸುತ್ತೋಲೆ 77ರ IPD Salappa ವರದಿ ಸರ್ಕಾರಿ ಸುತ್ತೋಲೆ ಇದೆ. ಆ ಸುತ್ತೋಲೆ ಪ್ರಕಾರ 96 ಅಂಶಗಳು ಜಾರಿ ಮಾಡಬೇಕಂತ ನಮ್ಮ ಹಕ್ಕೊತ್ತಾಯಗಳಿದೆ. ನಮ್ಮವರಿಗೆ ಮನವಿ ಸಲ್ಲಿಸ್ತಾ ಇದ್ದೀವಿ.
ಇದ್ದೇನೆ. ಇದರಲ್ಲಿರೋ ಅಂಶಗಳನ್ನ ನಾನು ಅವ್ರ ಅವಗಾಹನೆಗೆ ತಂದು ಮುಂದಿನ ಕ್ರಮ ತಗೊಳ್ಳೋದಕ್ಕೆ ನಾನು ಕ್ರಮ ವಹಿಸ್ತೇನೆ. ನಿಮಗೂ ಸಹ ಇದರಲ್ಲಿ ಲೂಪಲ್ಲಿ ಇಟ್ಟಿರ್ತೇನೆ. ಧನ್ಯವಾದಗಳು.
ಜೈ ಭೀಮ್!
ಇವರೆಲ್ಲ ಒಂದಾಗ್ಬಿಟ್ಟು ಆವಾಗ ಸರ್ಕಾರ ವ್ಯವಸ್ಥೆ ಮಾಡಿದ್ರೆ ನಮ್ಮ ನಿಮ್ಮ.
ಅಂತ ಕರ್ನಾಟಕ ರಾಜ್ಯ ಪೌರಕಾರ್ಮಿಕ ಮತ್ತು ಸಫಾಯಿ ಕರ್ಮಚಾರಿ ವರ್ಕರ್ಸ್ ಯೂನಿಯನ್ ನಗರ ಜಿಲ್ಲಾಧ್ಯಕ್ಷರಾಗಿದ್ದೀನಿ. ನಿರಂತರವಾಗಿ 198 ವಾರ್ಡು ಸುತ್ತಬೇಕು. ಆಟೋ ಚಾಲಕರು, ಸಹಾಯಕರು, ಲೋಡರ್ಸ್ಗಳ ಬಗ್ಗೆ ನಾವು ಒಂದಷ್ಟು ಜಾಗೃತಿ ಅಭಿಯಾನ ಮಾಡಬೇಕು ಅಂತ ಅವರ ಆರೋಗ್ಯದ ಬಗ್ಗೆ, ಅವರ ಕುಟುಂಬದ ಭದ್ರತೆ ಬಗ್ಗೆ ಆ ಜಾಗೃತಿ ಮೂಡಿಸ್ತಾ ಮೂಡಿಸ್ತಾ ಅವರಿಗೆ ಸಫಾಯಿ ಕರ್ಮಚಾರಿ ಕಾಯ್ದೆ, ಕಾರ್ಮಿಕ ಕಾಯ್ದೆ, RTO ಕಾಯ್ದೆ ಮತ್ತು SC ST atrocity act, ಈ 4 ಕಾಯ್ದೆಗಳ ಬಗ್ಗೆ ಜಾಗೃತಿ ಮೂಡಿಸ್ತಾ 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 ಅಲ್ಲಿಗೆ ನಮಗೆ ಕಂಡು ಬಂದಿದ್ದು ಈ ಕಾಯ್ದೆಗಳು ಸಂಪೂರ್ಣವಾಗಿ ಉಲ್ಲಂಘನೆ ಆಗಿರೋದು ಕಂಡು ಬಂದಿದೆ. ಮಿತ್ರರೇ, ಇಲ್ಲಿ ಕನಿಷ್ಠ ವೇತನ, ಕಾರ್ಮಿಕ ಕಾಯ್ದೆ ಪ್ರಕಾರ ಕನಿಷ್ಠ ವೇತನ ಸಿಗ್ತಾ ಇಲ್ಲ, ಮತ್ತು ಸೇಫ್ಟಿ ಕಿಟ್ಸ್ ಸಹ ಇಲ್ಲ, ಮತ್ತು ಏನು ತಿಂಗಳು ತಿಂಗಳ ಸರಿಯಾಗಿ ಸಂಬಳ ವೇತನ ಸಹ ಸಿಗ್ತಾ ಇಲ್ಲ. ಇದನ್ನೆಲ್ಲ ಮನಗಾಣಿ ನಾವು ಸಂಬಂಧಪಟ್ಟ ಪ್ರಜಾಪ್ರತಿನಿಧಿಗಳು, ಮಿನಿಸ್ಟರ್ಗಳು, ಅವರಿಗೆಲ್ಲ ಅಧಿಕಾರಿಗಳಿಗೂ ಸಹ ನಾವು ಹಲವಾರು ಮನವಿಗಳು ಒಂದು 8 ತಿಂಗಳಿಂದ ಮನವಿ ಕೊಟ್ಟು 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 ಸಾಕಾಗೋಗಿ ಒಂದು ದಿನದ ಸಾಂಕೇತಿಕವಾಗಿ, ಯಾಕಂದರೆ ಇದು ಈ ಗುತ್ತಿಗೆ, ಹೊರಗುತ್ತಿಗೆ, ತಾತ್ಕಾಲಿಕ ಮಡಗಬೇಡ್ದೆ ಇವ್ರನ್ನ ಕಾಯಂ ಪೌರ ಕಾರ್ಮಿಕರನ್ನಾಗಿ ಮಾಡಬೇಕು ಅಂತ ಸಂವಿಧಾನದ 40 ವರ್ಷಗಳಿಂದ ದಬ್ಕೊಂಡು ದಬ್ಕೊಂಡು ಬಂದಿದೆ. DPS system ಆಗಿ ಅವ್ರನ್ನ ರದ್ದತಿ ಆದೇಶ ಮಾಡಿದ ಮೇಲೆ ಈ ಆಟೋ ಚಾಲಕರು, ಸಹಾಯಕರು, ಲೋಡರ್ಸ್ಗೂ ಸಹ ಇವರು ಕಾಯಂ ನೌಕರರಾಗ ಆಗಬೇಕಾಗಿತ್ತಲ್ಲ, ಆದ್ರೇನು ಇವ್ರನ್ನ ಹಂಗೆ ಗುತ್ತಿಗೆಯಲ್ಲಿ ಮಡಗಿದ್ದಾರೆ. ಈ ಸರ್ಕಾರ ಆದೇಶದ ಪ್ರಕಾರ 100ಕ್ಕೆ 94% ಘನತ್ಯಾಜ್ಯ ಈ ಸಾಗಿಸೋ ಈ ಕಾರ್ಮಿಕರಿಗೆ ಅನ್ಯಾಯ ಮಾಡಿ ಈ ಪ್ರತಿಭಟನೆ 16ರಲ್ಲಿ ಗುತ್ತಿಗೆ ಪದ್ಧತಿ ರದ್ದಾಗಿರೋದ್ರಿಂದ ಒಪ್ಕೊಂಡಿದೆ, ಸಭೆ ಕರೀತದೆ, ಸಭೆಯಲ್ಲಿ ತೀರ್ಮಾನ ತಗೊಂಡು ಆದೇಶ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈ ಒಂದು ದಿನದ ಸಾಂಕೇತಿಕ ಧರಣಿ ನಾವು ಈ ಕಾಪಾಡೋ ಆರೋಗ್ಯ ರಕ್ಷಕರು ಇವರು, ಆರೋಗ್ಯ, ಆದ್ರಿಂದ ನಾವು ಪ್ರತಿಭಟನೆ ಮಾಡಲ್ಲ. ಆದ್ರಿಂದ ನಮ್ಮ ಅಳಲನ್ನ ಅಲ್ಲಿ ಕ್ಯಾಬಿನೆಟ್ ಅಲ್ಲಿ ಧ್ವನಿಯಾಗಲಿ ಅಂತ ಹೇಳ್ಬಿಟ್ಟು ನಮ್ಮ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ರಮಾಮಣಿ ಮೇಡಮ್ ಅವರು ಬಂದು ನಮ್ಮ ಅಹವಾಲನ್ನ ಸ್ವೀಕರಿಸಿ ಪಾರದರ್ಶಕವಾಗಿ ಮಾತಾಡಿದ್ದಾರೆ. ನಮಗೆ
ಮೇಡಮ್ ಅವರು ಬಂದು ಸರ್ಕಾರಿ ಎಲ್ಲ ಒಪ್ಕೊಂಡಿದೆ, ನಿಮ್ಮ ಹಕ್ಕೊತ್ತಾಯಗಳಿಗೆ ಎಲ್ಲ ನಾವು ಒಪ್ಕೊತೀವಿ, ನಿಮಗೊಂದು ಸಭೆಯನ್ನು ಕರಿತೀವಿ, ಈ ಸಭೆಗೆ ನೀವೆಲ್ಲರೂ ಬಂದು ಈ ನಿಮ್ಮ ಹಕ್ಕೊತ್ತಾಯಗಳನ್ನ ಹೇಳಿ ಸರ್ಕಾರ.
मान्यवर कालसीराम जी की, ಐ ಪೀ ಡಿ ಸಾಲಪ್ಪ ಜಿ ಕಿ ಜೈ ಜೈ, ಪ್ಯಾರ್ ಸೆ ಬೋಲೋ ಜೈ ಭೀಮ್.